Sanjevani.
ನೋಡಿ, ರಾಜ್ಯದಲ್ಲಿ ಸಂಪುಟ ವಿಸ್ತರಣೆಯ ಒಂದು ಹತ್ತಿರ ಬರುವ ಇದರ ನಿರೀಕ್ಷೆಯಲ್ಲಿದೆ ಅಂತ ಹೇಳಿ ಈಗಾಗಲೇ ಸುದ್ದಿಯಾಗಿದೆ. ಸುಮಾರು 2 ತಿಂಗಳಿಂದ ಈಗಾಗಲೇ ಸಂಪೂರ್ಣ ವಿಸ್ತರಣೆ ಬಗ್ಗೆ ರಾಜ್ಯದಲ್ಲಿ ಸುದ್ದಿ ನಡೀತದೆ. ಭಾಳ ಜನ ಆಕಾಂಕ್ಷಿಗಳಿಲ್ಲಿದ್ದಾರೆ. ಇದು ಸಹಜವಾಗಿದೆ. ಆದರೆ ಸಂಪುಟ ವಿಸ್ತರಣೆ ಮಾಡುವಂಥದ್ದನ್ನ ರಾಜ್ಯ ಸರ್ಕಾರದಲ್ಲಿ ನಮ್ಮ ರಾಜ್ಯ ನಾಯಕರು, ಕೇಂದ್ರ ನಾಯಕರು ಅದನ್ನು ತೀರ್ಮಾನ ಮಾಡುವಂಥದ್ದು ಕೆಲಸ ಇದೆ. ಹಾಗಾಗಿ ಆಕಾಂಕ್ಷಿಗಳು ಭಾಳ ಜನ ಇದ್ದಾರೆ. ಈಗ ಭಾಳ ಜನ ಆಕಾಂಕ್ಷಿಗಳಿದ್ದಾರೆ. ಹಾಗೆಂದ ನಾನು ಒಬ್ಬ ಆಕಾಂಕ್ಷಿ ಇದ್ದೇನೆ, ಇದನ್ನು ಎರಡು ಮಾತಿಲ್ಲ. ನಾನು ಒಬ್ಬ ಶಿವಮೊಗ್ಗ ಜಿಲ್ಲೆಯ ಒಬ್ಬ ಪ್ರಬಲವಾದಂಥ ಸಂಪುಟ ದರ್ಜೆಗೆ ಹೋಗ್ಬೇಕನ್ನೋದು ನಮ್ಮದು ಒಂದು ಆಸೆ ಇದೆ. ನಾನು ಒಬ್ಬ ಮಂತ್ರಿ ಆಗಬೇಕನ್ನೋದಿದೆ. ಹಾಗಾಗಿ ನಾನು ಒಬ್ಬ 3 ಸಾರಿ MLA ಆಗಿ, ಒಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕನಾಗಿ ನಾನು ಒಬ್ಬ ಕೇಳುವಂಥ ಸಹಜ ಇದೆ. ಕೊಡೋದು ಬಿಡೋದು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ವರಿಷ್ಠರು ಏನಿದ್ದಾರೆ ಅವರು ನಿರ್ಧಾರ ಮಾಡ್ತಾರೆ. ಹಾಗಾಗಿ ಕೇಳಿದ್ದೀವಿ, ನಾವೆಲ್ಲರ ಹತ್ರನೂ ಕೇಳಿದ್ವಿ, ಸರ್ ನನಗೊಂದು ಅವಕಾಶ ಮಾಡಿಕೊಡಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ.
ಕೇಳಿದ್ರ ಸರ್ ನೀವು?
ಹಾಗಾಗಿ ಕೇಳೋಕ್ಕೆ ಹಕ್ಕಿದೆ, ನಮ್ಮ ಹಕ್ಕನ್ನು ನಾವು ಮಂಡನೆ ಮಾಡಿದ್ದೀವಿ. ಅದು ಬಿಟ್ಟರೆ
ಅಂದರೆ ಪಕ್ಷದಲ್ಲಿ ಹೊಸೊಬ್ಬರಿಗೆ, ಯುವಕರಿಗೆ ಒಂದಷ್ಟು ಮನ್ನಣೆ ಕೊಡಬೇಕು ಅನ್ನೋ ಮಾತುಗಳು ಕೇಳ್ಬೋದು. ಹಂಗಾಗಿ
ಕೊಡೋದು ಒಳ್ಳೆಯದು. ನನ್ನ ಲೆಕ್ಕದಲ್ಲಿ ಒಂದಿಷ್ಟು ಜನ ಯುವಕರಿಗೆ, ಒಂದಿಷ್ಟು ಜನರಿಗೆ ವಿಶೇಷವಾಗಿ ಕೊಡೋದು ಒಳ್ಳೇದು ಅನಿಸ್ತೈತೆ, ಪಕ್ಷ ಸಂಘಟನೆಗೆ ಒಳ್ಳೇದಾಗುತ್ತೆ ಅನ್ನೋದು ನನಗೊಂದು ಭಾವನೆ. ಆದರೆ ರಾಜ್ಯ ನಾಯಕರು, ಕೇಂದ್ರ ನಾಯಕರ ತೀರ್ಮಾನ ಅಲ್ವಾ, ಅವರೇನು ತೀರ್ಮಾನ ಅಂತ ಹೇಳ್ತಾರೆ ಅದಕ್ಕೆ ಬದ್ಧರಾಗಿರ್ತಾರೆ. ಹಾಗಂತೇಳಿ ನಾವು ಭಿನ್ನಮತ ಮಾಡುವಂಥದ್ದು ಅಥವಾ ವಿರೋಧ ಮಾಡುವಂಥ ಪ್ರಶ್ನೆ ನಮ್ಮಲ್ಲಿ ಇಲ್ಲ. ಆ ಥರ ಯಾವ ವಾತಾವರಣ ನಮ್ಮಲ್ಲಿ ಎಲ್ಲೂ ಕಾಣ್ತಾ ಇಲ್ಲ.
ಈಗ RSS ಈ ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಒಂದು ನಡೀತಾ ಇದೆ. ಇವರು ಖರ್ಗೆ ಅವರು ಪತ್ರ ಬರೆದಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರು.
ನೋಡಿ, RSS ಹಿಂದೆ RSS ನಿಜವಾಗ್ಲೂ ಒಂದು ಅವರ ಭಾವನೆಗಳಿಗೆ ತಕ್ಕಾಗಿ ಕೆಲಸ ಮಾಡ್ಕೊಂಡಿದ್ದು ನಾನು ನೋಡಿದ್ದೀನಿ. ಅದು ಇತ್ತೀಚೆಗೆ ಏನಾಗಿದೆ, ಈ BJP ಕೆಲವು ಪುಡಾರಿಗಳು ಅದಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ಅವರಿಂದ ಈ RSS ಹಾಳಾಗಿದ್ದು ಬಿಟ್ಟರೆ RSS ಇಂದ ಯಾವುದೇ ತೊಂದರೆ ಇರಲಿಲ್ಲ. ಅವರು ಈಗ ಚಡ್ಡಿ ಹಾಕ್ಕೊಂಡು ಬಂದಮೇಲೆ ಶುರುವಾದ್ಮೇಲೆ, ಮುಂಚೆ ಅವ್ರದ್ದೇ ಒಂದಿಷ್ಟು ಒಂದು 25, 50 ಒಂದೊಂದು ತಾಲೂಕಲ್ಲಿ ಇಟ್ಕೊಂಡು ಅವರೇ ಒಂದು ಪಥ ಸಂಚಲನ ಇನ್ನೊಂದು ಮಾಡಿಕೊಂಡು ಏನೋ ಒಂದು ಅವರ ಶಕ್ತಿ ಅದು ಮಾಡ್ಕೊಂಡು ಹೋಗಿದ್ರು RSS. ಇವರೆಲ್ಲ ಯಾವಾಗ ಸೇರಿಕೊಂಡ್ರು ಇದು BJPಯ ಪರವಾದಂಗೆ ಆಗ್ಬಿಟ್ಟಿದೆ, BJPಯ ಸಂಘಟನೆ ಆಗ್ಬಿಟ್ಟಿದ್ದು ಬಿಟ್ಟರೆ ಬೇರೆ ಏನು ಅಲ್ಲೂ ಕಾಣ್ತಾಯಿದೆ. ಹಿಂದೆ ಪಟ್ಟಾಭಿಯವರೆಲ್ಲ ಶಿವಮೊಗ್ಗದಲ್ಲಿ ಇದ್ದರು, ಅವರೆಲ್ಲ ಇದ್ದಾಗ ಆ ಥರ ಏನು ವಾತಾವರಣ ಕಾಣಲಿಲ್ಲ ನಮಗೆ. ಇವತ್ತು ವಾತಾವರಣ ಬೇರೆ ಥರ ಇದೆ. ನಾನು ಹೇಳೋದಿಷ್ಟೇ, ನೀವು ಎಲ್ಲ ಗಣಪತಿ ಹಬ್ಬ ಮಾಡಬೇಕಾದ್ರೆ ನೀವು ಪರ್ಮಿಷನ್ ತೊಗೊಳ್ತೀರಿ, ಒಂದು ಶಾಲೆ ಕಾಲೇಜಲ್ಲಿ ಏನಾದ್ರು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀವು ಪರ್ಮಿಷನ್ ತೊಗೊಳ್ತೀರಿ. ಆದರೆ ನಿಮ್ಮ ಸಂಘಟನೆ ಮಾಡಬೇಕಾದ್ರೆ ಪರ್ಮಿಷನ್ ಅಲ್ಲದೆ ಯಾಕೆ ತೊಗೊಳ್ಳಲ್ಲ? ಅದು ತಪ್ಪೇನಿಲ್ಲಲ್ಲ. ನೀವು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆ ಪರ್ಮಿಷನ್, ಇತರೆ ಇಲಾಖೆಯ ಪರ್ಮಿಷನ್, ಗ್ರೌಂಡ್ ಇದೆಲ್ಲ ಪರ್ಮಿಷನ್ ತೊಗೊತೀರಿ. ನಿಮ್ಮ ಸಂಘಟನೆಯೂ ಪರ್ಮಿಷನ್ ತೊಗೋಬೇಕು. ನೀವು ಶಾಲೆಗಳಲ್ಲಿ ಅಲ್ಲಿ ಇಲ್ಲಿ ಯಾಕೆ ಮಾಡ್ತೀರಿ? ನೀವು ನಾಳೆ ಯಾವುದೋ ಒಂದು ಪಕ್ಷದವ ಬಂದು ನಾಳೆ ನಮಗೂ ಕೊಡಿ, ಶಾಲೆಯಲ್ಲಿ ಅವ್ರಿಗೆ ಕೊಟ್ಟಿದ್ದೀರಲ್ಲ ನನಗೂ ಕೊಡಿ, ನಮ್ಮದು ರಾಜಕೀಯ ಪಕ್ಷಕ್ಕೆ ಕೊಡಿ ಅಂದರೆ ನಾಳೆ ನಮಗೂ ಅವ್ರಿಗೆ ತೊಂದರೆ ಆಗಲ್ವಾ? ಅದರಿಂದ ಪ್ರಿಯಾಂಕ್
ಎಲ್ಲ ಸೇವಾದಳದವರು
ಶಾಲೆಯಲ್ಲಿ ಚಟುವಟಿಕೆ congress ಸೇವಾದಳ
ಸೇವಾದಳದವ್ರು ಮಾಡ್ಬೋದು, ಅದಕ್ಕೆ ನಡೀತದೆ. ಆದರೆ ಇವು RSS ಅವರಿಗೆ ಹಾಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಇದು.
RSS ಮಾಡಂಗಿಲ್ಲ.
ಅದರಿಂದ ನಾನು ಹೇಳೋದು, ಅವ್ರು ಪರ್ಮಿಷನ್ ತೊಗೊಳ್ಳಿ, ಅವ್ರಿಗೆ ಕೊಡೋಕ್ಕೆ ಬರಲ್ಲ ಅಂತ ನಾನು ಹೇಳಲ್ಲ. ಅವ್ರು ಪರ್ಮಿಷನ್ ತೊಗೊಂಡು ಎಲ್ಲಿ ಮಾಡಬೇಕನ್ನೋದು ಪರ್ಮಿಷನ್ ಕೊಟ್ಟಲ್ಲಿ ಮಾಡಲಿ. ನೀವು ಗ್ರೌಂಡ್ ಬೇಕಾ ತೊಗೊಳ್ಳಿ, ಪರ್ಮಿಷನ್ ತೊಗೊಳ್ಳಿ. ಹಾಗಾಗಿ ನೀವು ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ಇತರೆ ಚಟುವಟಿಕೆಗಳನ್ನು ನಾವು ನಿಲ್ಸೋಕ್ಕೆ ಬರೋದಿಲ್ಲ ಅವೆಲ್ಲ.
ಈಗ ಲಾಟಿಯನ್ನ ದೊಣ್ಣೆ ಅಂತ ಹೇಳಿ ಒಂದು ಇದು ಮಾಡ್ತಾರೆ, ಮೆನ್ಷನ್ ಮಾಡ್ತಿರೋಂಥದ್ದು.
ಹಾಗಾಗಿ
ಅದು ಆ ಲಾಟಿಯನ್ನು ಎಕ್ಸಸೈಸಿಗೆ ಬಳಸ್ತಾರೆ RSS ಅಲ್ಲಿ.
ಅದು ನೋಡ್ರಿ, ಈಗ ಕೆಲವು ಕಡೆ ಎಕ್ಸಸೈಸು ಮಾಡಿಸ್ತಾರೆ, ಕೆಲವರು ಇದು ಕತ್ತಿ ಬೇರೆ ಹಿಡ್ಕೊಂಡಿದ್ದಾರೆ, ತಲವಾರು ಹಿಡಿಬೇಕು ಅಂತ ಹೇಳ್ತಾರೆ.
ಅದನ್ನ
ಇವೆಲ್ಲ ಯಾವ ಇದೆ ರೀ ಈ ದೇಶದಲ್ಲಿ ಅಲ್ವಾ? ಅವೆಲ್ಲ ಮಾಡಲಿಕ್ಕೆ ಅವಕಾಶ ಇದೆಯಾ? ಹೇಳಿದ್ರಲ್ಲ, RSS ಅವ್ರ ಬಗ್ಗೆ ಈಗಾಗಲೇ ಭಾಳ ಜನ ಕ್ವಶನ್ ಮಾಡ್ತಾರೆ. ರಾಷ್ಟ್ರ ಧ್ವಜ ಹಾರಿಸಲಿಲ್ಲ, ದೇಶದ ಬಗ್ಗೆ ಇದು ಮಾಡಲಿಲ್ಲ, ಅವ್ರೇನು ಸ್ವತಂತ್ರ ಹೋರಾಟಗಾರರನ್ರಿ ಅವರು? ಏನಿಲ್ಲಲ್ಲ. ಆದರೆ ಅವರಿಗೆ ನಾವು ತೊಂದರೆ ಕೊಡೋ ಅಂಥದ್ದು ಏನಿಲ್ಲ. ನಾನು ಹೇಳೋ ಪ್ರಕಾರ ಇಲ್ಲ, ನನಗೆ ಆ ಥರ ಮಾಹಿತಿ ಇಲ್ಲ.
ಸರ್, ನೀವು RSS ಶಾಖೆಗೆ ಹೋಗಿದ್ರಾ? ಏನಾರು ನೋಡಿದ್ರ?
ನನಗೆಲ್ಲ ನಾ ಹಿಂದಿದ್ದಾಗ ಆ ಥರ ಇರಲಿಲ್ಲ, ಒಳ್ಳೆ ರೀತಿಯಲ್ಲಿ ನಡೀತಿತ್ತು. ಈಗ ಬಂದಿರುವಂತ ಹೇಳ್ದಲ್ಲ, BJP ಕೆಲವು ಪುಡಾರಿಗಳು ಯಾವಾಗ ಚಡ್ಡಿ ಪ್ಯಾಂಟ್ ಹಾಕಕತ್ತಿದ್ರು ಅದು ಸ್ವಲ್ಪ RSSಗೆ ಕೆಟ್ಟ ಹೆಸರು ಬರ್ತದೆ. ಬಿಟ್ಟರೆ ಅವ್ರು ಮಾಡ್ಲಿಕ್ಕೆ ಹಕ್ಕಿದೆ, ಅವರು ಅವರ ಹೋರಾಟ ಅವ್ರು ಏನಿದೆ ಅವ್ರು ಮಾಡ್ಕೊಂಡು ಹೋಗಲಿ, ನಂದೇನು ಅಭ್ಯಂತರ ಇಲ್ಲ. ಪರ್ಮಿಷನ್ ತೊಗೊಳ್ರಪ್ಪ, ನಮಗೇನು ಅಭ್ಯಂತರ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಈ ಶರಾವತಿ ಪಂಪ್ ಸ್ಟೋರೇಜ್ ವಿಚಾರವಾಗಿ ನಿಮ್ಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೋರಾಟ ನಡೆದಿದೆ.
ನೋಡಿ, ಶರಾವತಿ ಪಂಪ್ ಸ್ಟೋರ್ ವಿಚಾರವಾಗಿ ಈಗ ದಿನ ಮಾಡಲಿ ಪಾಪ ಹೋರಾಟ ಮಾಡಲಿಕ್ಕೆ, ಇದು ಹೋರಾಟದ ನೆಲೆ, ಕಾಗೋಡು ಸತ್ಯಾಗ್ರಹದಿಂದ ಬಂದಂಥದ್ದು, ರೈತ ಹೋರಾಟ ಮಾಡಿರೋ ನೆಲೆ, ಹಾಗಾಗಿ ಸಮಾಜವಾದಿ ಇರುವಂಥ ನೆಲೆ.
ದಿನ ದಿನ ಕಾವು ಹೆಚ್ಚಾಗ್ತದೆ.
ಹೋರಾಟ ಮಾಡೋಕ್ಕೆ ಎಲ್ಲ ಸ್ವಾಮೀಜಿಯವರಿಗೆ ಹಕ್ಕಿದೆ, ರೈತ ಸಂಘಕ್ಕೆ ಹಕ್ಕಿದೆ, ಎಲ್ರಿಗೂ ಹೋರಾಟ ಮಾಡಲಿಕ್ಕೆ ಹಕ್ಕಿದೆ, ನಾವೇನು ಬೇಡ ಅನ್ನೋದಲ್ಲ. ಆದರೆ ಇದನ್ನು ರಾಜ್ಯದ ಜನರಿಗಾಗಿ ಮಾಡ್ತಿರೋದು, ನಮಗೇನಿದು ಬೇರೆ ಉದ್ದೇಶ ಏನಿರುತ್ತೆ ಹೇಳಿ? ಇವತ್ತು ಕರೆಂಟ್ ಪವರಿಂದು ಎಷ್ಟು ತೊಂದರೆ ಇದೆ ಅನ್ನೋದು ನಿಮ್ಮ ರಾಜ್ಯದ ಜನರಿಗೆ ಗೊತ್ತಿದೆ ಇವತ್ತು. ಅದರಿಂದ ಇದು ಮುಂದಿನ ಜನ್ರೇಷನಿಗೆ, ಮುಂದಿನ ಪೀಳಿಗೆಗೆ ನಾವು ಮತ್ತೆ ಕರೆಂಟ್ ಇವತ್ತು ನೋಡಿ, ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದ್ದು ಆವಾಗ ಕಟ್ಟಿದ್ವಿ, ಈಗ ಕಟ್ಟೋಕ್ಕಾಗ್ತಿತ್ತಾ? ಆವಾಗ ಕಟ್ಟಿದ್ದರಿಂದ ಆಯ್ತು, ಈಗ ಕಟ್ಟೋಕ್ಕಾಗ್ತಿರ್ಲಿಲ್ಲ ಅಂತ ಇದರಲ್ಲಿ ಇವತ್ತೊಂದು ಅವಕಾಶ ಈ ಒಂದು 2000 ಮೆಗಾವಾಟ್ ಬರುತ್ತೆ ಅನ್ನೋದು ನಮ್ಮೊಂದು ನಿರೀಕ್ಷೆ ಇದೆ. ಆದರೆ ಕೆಲವರೆಲ್ಲ ಏನಂದರೆ ಅವ್ರದ್ದೇ ಒಂದು ಇದು, ಅಪ್ಪ ಏನು ಇದು ಹೆಂಗೆ ಮಾಡಿಬಿಡ್ತೀರಿ, ಇದಕ್ಕೆ ಇಷ್ಟು ವಾಟ್ ಬಂದ್ಬಿಡುತ್ತಾ, ಇದು ಹಿಂಗೆ ಮಾಡೋಕ್ಕಾಗತ್ತಾ, ಇವರೇ ಇಂಜಿನಿಯರಾ? ಹಾಗಾದ್ರೆ ಸಿಗಂದೂರು ಸೇತುವೆ ಮಾಡಬೇಕಾದ್ರೆ ಇವ್ರು ಹಂಗಾದ್ರೆ ನಡಿ ಆಗುತ್ತಂತ ಯಾರಿಗೆ ಗೊತ್ತಿತ್ತಾ? ಭಾಳ ಜನ ಭಾಳ ಹೇಳಿದರು, ಇಲ್ಲ ಸಿಗಂದೂರು ಸೇತುವೆ ಮಾಡೋಕ್ಕಾಗಲ್ಲ, ಆ ನೀರಲ್ಲಿ ಹೆಂಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ ಅಂತ ಹೇಳ್ತಿದ್ರು. ಆದರೆ ಮಾಡಲಿಲ್ವಾ? ಹಾಗೆ ಒಂದು ಯೋಜನೆ ಬಂದಂಥ ಇದರಲ್ಲಿ ನಾವು ಸರ್ಕಾರದ ಯೋಜನೆ ತಂದಿದ್ದರೆ ನಾನು ಸ್ವಾಗತ ಮಾಡ್ತೇನೆ. ಹೋರಾಟ ಮಾಡೋರು ಇದು ಮಾಡೋರು ಇದ್ದೇ ಇರ್ತಾರೆ, ಅದಕ್ಕಿಲ್ಲ ಅನ್ನೋದು. ಆದರೆ ಇದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಯಾರು? ಕೇಂದ್ರದ ಸರ್ಕಾರ ಇವತ್ತು ಪರ್ಮಿಷನ್ ಕೊಟ್ಟಿರುತ್ತೆ. ಅವ್ರು ಕೊಟ್ಟ ಮೇಲೆ ತಾನೇ ನಾವು ಮಾಡೋದು. ನಿಮ್ದು ಏನಾದ್ರು ಪ್ರತಿಭಟನೆ ಇದ್ದರೆ ಕೇಂದ್ರ ನಾಯಕರದೆಲ್ಲ MP ಅವರಿದ್ದಾರೆ, ಅವ್ರು ಅಲ್ಲಿ ನಿಲ್ಸಕ್ಕೆ ಹೇಳಿ, ನಾವೇನು ಬೇಡ ಅನ್ನಲ್ಲ. ಇದೆಲ್ಲ ಹೋರಾಟಕ್ಕೆ ಪಿತೂರಿ ಯಾರು? BJP ಅವರೇ, ಬೇರೆ ಯಾರೂ ಕಾಣ್ತಾ ಇಲ್ಲ ಅಲ್ಲಿ. BJP ಅವರೇ ಕುತ್ಕೊಂಡು ಹೋರಾಟವನ್ನು ನಿನ್ನೆ ಮಾಡಿದ್ದು ನಾನು ನೋಡಿದ್ದೇನೆ ಅಲ್ವಾ? ಹಾಗಾಗಿ ಇದು ನನಗೆ ಅನ್ನಿಸ್ತದೆ, ಶರಾವತಿ ಪಂಪ್ ಸ್ಟೋರೇಜು ಮುಂದಿನ ಪೀಳಿಗೆಗೆ, ಮುಂದಿನ ಜನ್ರೇಷನ್ಗೆ ಭಾಳ ಪ್ರಮುಖ. ಯಾಕಂದರೆ ಮುಂದೆ ಭಾಳ ಡ್ಯಾಮ್ಗಳು ಕಟ್ಟಲಿಕ್ಕೆ ಆಗೋದಿಲ್ಲ. ಇದನ್ನು 2000 ಮೆಗಾವಾಟ್ ಬರ್ತದೆ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಒಳ್ಳೆಯದಿದೆ. ಆದರೆ ಅಬ್ಜೆಕ್ಷನ್ಗಳು ಇವೆಲ್ಲ ಬಂದಾಗ ಸಹಜವಾಗಿ ಹೋರಾಟವನ್ನು ಮಾಡಿದ್ದಾರೆ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಹಿಂದೆ ಇದೇ ಯಡಿಯೂರಪ್ಪನವ್ರು ಇದ್ದಂಥ ಸಂದರ್ಭದಲ್ಲಿ ಕರೆಂಟಿನ ಅಭಾವ ಬಂದಾಗ 3700 ಕೋಟಿ ರೂಪಾಯಿಯನ್ನು ಹೊರ ರಾಜ್ಯದಿಂದ ಶೋಭಾ ಕರಂದ್ಲಾಜೆ ಅವರು ಇಂಧನ ಸಚಿವರಾಗಿ ತಂದರು. 3700 ಕೋಟಿ ರೂಪಾಯಿ ಒಂದು ವರ್ಷದಲ್ಲಿ ಹೋಯಿತು. ಆವಾಗ ಅದು ಲಾಸ್ ಆಗಿಲ್ವಾ? ಅದರಿಂದ ವೇಸ್ಟ್ ಆಗಿಲ್ವಾ? ಆದರೆ ಇದಕ್ಕೆ 8000 ಕೋಟಿ ಹಾಕಿದರೆ ಏನು ಒಂದಿಷ್ಟು ಮುಂದಿನ ಒಂದು ಜನ್ರೇಷನ್ಗೆ ಒಳ್ಳೆಯದಾಗಬಂದ ರೀತಿಯಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿದ್ದಾರೆ.
ನೇಪಾಳ ಮಾದರಿಯ ಹೋರಾಟಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಹೇಳ್ತೇನೆ, ಕೇಂದ್ರ ಸರ್ಕಾರದವರು ಇವತ್ತು ಪರ್ಮಿಷನ್ ಕೊಟ್ಟಿದ್ದಾರೆ. ಇಂಥ ನನಗೆ ಹೋರಾಟ ನಾವು ಮಾಡಿದ್ದೀವಿ ಬಿಡಿ, ನಾವು ಹೋರಾಟ ಎಲ್ಲ ಭಾಳ ಮಾಡಿದ್ದೀವಿ, ನಮಗೂ ಹೋರಾಟ ಮಾಡೋಕ್ಕೆ ಬರುತ್ತೆ ಇಲ್ಲ ಅಂತ. ವಿರೋಧನೂ ಇದ್ದಾರೆ, ಪರನೂ ಇದ್ದಾರೆ.
ಅಂದ್ರೆ ಅವರು ನೇಪಾಳ ಮಾದರಿಯ ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್.
ಬಲ ನನಗೆ ಗೊತ್ತಾಗ್ತದೆ, ನಾನು ಕೊಡ್ತೀನಿ, ನನಗೆ ಗೊತ್ತಿದೆ.
ಕೇಂದ್ರದ ಅನುಮತಿ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ.
ನಾನು ಇವತ್ತು ಹೋರಾಟದ ಪರವರು ಭಾಳ ಜನ ನನಗೆ ಹೇಳ್ತಾ ಇದ್ದಾರೆ, ನಾವು ಈ ದಿವಸ ನಮಗೂ ಹೋರಾಟಕ್ಕೆ ಬರ್ತೀವಿ ನಾವು ಅಂತ ಹೇಳಿದ್ದಾರೆ. ಹಾಗೆ ಹೋರಾಟಕ್ಕೆ ಪರನೂ ಇದ್ದಾರೆ, ವಿರೋಧನೂ ಇದ್ದಾರೆ. ಪರನೂ ತೋರಿಸ್ಕೊಡ್ಬೇಕಾದ್ರೆ ತೋರ್ಸೋಣ, ಅದಕ್ಕೂ ನಮಗೇನು ಹೋರಾಟ ಮಾಡ್ಲಿಕ್ಕೆ ನಮಗೂ ತಾಕತ್ತಿದೆ, ಮಾಡ್ತೀವಿ.
Sir, CM
ಆದರೆ ಇದು ಒಂದು ರಾಜ್ಯ ಸರ್ಕಾರ ತಂದ ಯೋಜನೆ, ಕೇಂದ್ರದವರು ನಿಲ್ಲಿಸಿದರೆ ನಾವು ಬಂದ್ ಮಾಡ್ತೀವಿ. ಮತ್ತು ಪರಿಸರವಾದಿಗಳಿಗೂ ನಾನು ಹೇಳೋದಿಷ್ಟೇ, ನೀವು ಇಲ್ಲಿವರೆಗೆ ಯಾವ ಯೋಜನೆಗಳನ್ನು ನೀವು ನಿಲ್ಲಿಸಿದ್ದೀರಿ ಪರಿಸರವಾದಿಗಳು ನೀವು ಹೇಳೋದು. ಪರಿಸರವಾದಿಗಳು ನಮ್ಗೆ ಭಾಳ ಖುಷಿ ಆಗುತ್ತೆ, ಅವ್ರ ಬಗ್ಗೆ ನಮ್ಗೆ ಭಾಳ ಖುಷಿ ಆಗುತ್ತೆ. ನೀವು ಇಲ್ಲಿವರೆಗೆ ಪರಿಸರವಾದಿಗಳು ನೀವು ಎಷ್ಟು ಯೋಜನೆಗಳನ್ನು ಇಲ್ಲಿವರೆಗೆ ನಿಲ್ಲಿಸಿದ್ದೀರಿ ತೋರಿಸ್ಕೊಡಿ ನನಗೆ. ಇವತ್ತು ಶಿವಮೊಗ್ಗದಿಂದ ಸಾಗರಕ್ಕೆ ಇವತ್ತು ಹೈವೇ ಆಗುತ್ತೆ, ಎಷ್ಟು ಸಾವಿರ ಮರ ಹೋಗುತ್ತೆ, ಎಷ್ಟು ಎಕರೆ ಹೋಗುತ್ತೆ ನಿಮ್ಗೆ ಗೊತ್ತಿದೆಯಾ? ಅದನ್ನು ಯಾವತ್ತಾದ್ರು ನಿಲ್ಲಿಸಿದ್ದೀರಾ? ಯಾವತ್ತಾದ್ರು ನಿಲ್ಲಿಸಿ ನೀವು ತೋರಿಸಿದ್ದೀರಾ? ನೀವು ಮಾಡಿ. ಅಂಥದ್ದು ಏನಾದ್ರು ನಿಲ್ಲಿಸಿದ್ದಿದ್ರೆ ನನ್ನ ಗಮನಕ್ಕೆ ತಗೊಬರ್ರಿ, ಖಂಡಿತ ನಾನು ನಿಲ್ಲಿಸ್ತೀನಿ ಅಲ್ವಾ? ಹಾಗಾಗಿ ಸರ್ಕಾರದ ಯೋಜನೆ ನಾನು ಪರವಾಗಿದ್ದೇನೆ, ವಿರೋಧವಾಗಿ ಇಲ್ಲ ಅಂತ ಹೇಳ್ಬೋದು.
Sir, CM dinner politics ಏನಾಯ್ತು ಸರ್ ಅದು?
ಸಹಜ ರೀ ಇದೆಲ್ಲ.
ಏನು ಮಾಡಿದ್ರು?
ಈಗ ನೋಡಿ, CM ಅವರು ಮಂತ್ರಿಗಳನ್ನ ಕರೆದು ಬರ್ರಪ್ಪ ಒಂದು ಊಟ ಮಾಡೋಣ ಅಂತ ಹೇಳೋದು ಇದು ಸಹಜ ಇರ್ತದೆ. ಅದನ್ನೇ ಬೇರೆ ಥರದಲ್ಲಿ ಬಿಂಬಿಸ್ಕೊಳ್ಳುವಂಥದ್ದು ಅದು ಏನೂ ಇಲ್ಲ.
ಅಲ್ಲ, ಏನಾಯ್ತು ಸರ್ ಅಲ್ಲಿ? ಏನಾಯ್ತು
ಆರಾಮಾಗಿ ಹೋಗಿದ್ದಾರೆ, ಚರ್ಚೆ ಕೂತ್ಕೊಂಡಿದ್ದಾರೆ. ಮುಂದಿನ ಬೆಳವಣಿಗೆಗಳಂದರೆ ಮುಂದೆ ರಾಜ್ಯ ಸರ್ಕಾರದ ಏನು ಯೋಜನೆಗಳು ಹೇಗೆ ಜಾರಿ ಆಗ್ತದವು, ಏನಾಗುತ್ತೆ ಎಲ್ಲ ಕೇಳಿದ್ದಾರೆ. ಬರುವಂಥ ಚುನಾವಣೆಗಳನ್ನು ಏನನ್ನು ಮಾಡ್ಬೋದು ಅಂತ ಕೇಳಿರ್ತಾರೆ. ಊಟ ಮಾಡ್ತಾ ಕೇಳಿದ್ದಾರೆ, ಒಳ್ಳೆ ಊಟ ಮಾಡಿಸಿದ್ದಾರೆ, ಊಟ ಮಾಡ್ಕೊಂಡು ಹೊರಗೆ ಬಂದಿದ್ದಾರೆ. ಅದೇನೇನು ದೊಡ್ಡ ಸುದ್ದಿ ಮಾಡ್ತಾ ಇದ್ದಾರಲ್ಲ ನೀವು, ಎಂತಕ್ಕೆ ಅದು? ಏನು ನಾವು ಮಾಡಲೇಬಾರ್ದ?
ಅಂದರೆ ರಾಜಕೀಯ ಏನೋ ಇಲ್ಲ
ಹಾಗಾದ್ರೆ ವಿರೋಧ ಪಕ್ಷದವ್ರು ಏನು ಅವರು ಊಟ ಮಾಡೋದಲ್ವ? ಅವರು ಮಾಡ್ತಾರೆ. ಹಂಗೆ ರಾಜಕೀಯ ಬೆಳವಣಿಗೆಗಾಗಿ ಮಾಡಿದ್ದಲ್ಲ, ತಮ್ಮ ಮುಖ್ಯಮಂತ್ರಿಗಳು ಸುಮ್ಮನೆ ಒಬ್ಬರ ಸ್ನೇಹಕ್ಕಾಗಿ ಕರೆದಿದ್ದಾರೆ.
ಅಲ್ಲ, ನವೆಂಬರ್ ಕ್ರಾಂತಿ ಹಂಗಾರೆ ಏನಂತದು?
ಕ್ರಾಂತಿ ಬಗ್ಗೆ ನನಗೇನು ಆ ಥರ ಅನ್ನಿಸ್ತಾ ಇಲ್ಲ, ಯಾವ ಕ್ರಾಂತಿ ಏನು ಕಾಣ್ತಾ ಇಲ್ಲ, ಕ್ರಾಂತಿ ಗೀಂತಿ ಬಗ್ಗೆ ಏನೂ ಇಲ್ಲ. ಇದು ರಾಜ್ಯ ನಾಯಕರು ಮತ್ತು ರಾಷ್ಟ್ರೀಯ ನಾಯಕರು,
ಅಲ್ಲ, ಆಂತರಿಕ ಕ್ರಾಂತಿ.
ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಆವಾಗ ನಿಜವಾಗಲೂ ನಮ್ಮ ಇದು congress ಪಕ್ಷದಲ್ಲಿ ಯಾವುದೇ ಗೊಂದಲ ನೋಡ್ಕೊಂಡು ಹೋಗ್ತಾರೆ.